ಕಮ್ಲಿ ಕಮ್ಲಿ ಕಮ್ಲಿ, ಜೀವ ಏನವ ಅಲಕನ್ ಮಗ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಚಂದ ಹಿಂಗೆ ಆಡ್ತಾ ಇದೆಯಲ್ಲ. ಏ ನಿಮ್ಮ ಅಪ್ಪ ಹೊಸಿ ಹೋಯ್ತದ ನನಗೆ. ಏನ್ ಆತ ಹಿಡ್ಕೊಂಡ್ ಕುಂತಾನೆ, ಯಾಕೆ ಕೋಟೆ ಹೋಗಿ ಇಸ್ಕೊಬರೋಗು ಇಸ್ಕೊಬರೋಗು ದುಡ್ಡ ಅನ್ಬಿಟ್ಟು ತಂದಿ ಕೊಟ್ಬಿಡೋದಲ್ವವ. ಊರ್ಗೆ ಹೋದ ತಕ್ಷಣ ಚಿನ್ನದ ಫೋನಿಂದ ಹಾಕಿಸ್ತೀನಿ ಅಂತ ಹೇಳ್ದಲ್ಲ ನೀನು, ಹಾಕಿಸ್ಬೇಕು ಹಾಕಿಸ್ಬೇಡ್ದು. ಯಾಕೆ ಹಿಂಗೆ ನನ್ಗೆ ಉಗುಸಿ ಮಗ ನೀನು? ಥೂ, ನಾನು ಹಾಳ್ಬರ ನಾನು ಯಾಕೆ ಆರು ಇಸ್ಕೊಂಡೆ ಅನ್ಸ್ಬಿಟ್ಟದೆ ತಗೆ. ಅಯ್ಯೋ ಭಗವಂತ, ಯಾಕಾರೆ ಏನು ಲಕ್ಷ ಕಟ್ಲೆ ಸಾಲ ಮಾಡೀವ್ನಿ, ಯಾರು ಈ ಮಟ್ಟಿಗೆ ಹೊಡ್ತಾ ಕೊಡಕ್ಕಿಲ್ಲ ಕಣವ. ನಿಜಕ್ಕೂ ಐನೂರು ರೂಪಾಯಿಗೆ. ಅಯ್ಯೋ ಹಂಗೆ ಕಣವ, ಹಂಗೆ ನಿಮ್ಮಪ್ಪ ಏನ್ ಜೀವ ತೆಗೆದು ಬಿಡೋದೆ. ಅದಕ್ಕೆ ನಾನು ನಾನೇ ನೂರು ರೂಪಾಯಿ ಇಸ್ಕೊಳಕಿಲ್ಲ, ನನಗೆ ನೂರು ರೂಪಾಯಿ ಕೊಟ್ರು ಜೀವ ತೆಗಿತಾನೆ ಕಣ್ಮಗ. ನಾನ್ ತವ ಹಾಳದ್ ನಂತವ್ ಇದ್ಬಿಟ್ಟಿದ್ರೆ ತಗೆ ನಾನೇ ಕೊಟ್ಬಿಡೋನು. ಅಯ್ಯೋ ನಿನ್ಗೆ ಇಲ್ಲಿಗೆ ಅಡ್ಡ ಬತ್ತಿದ್ನ ಕೇಳಕ್ಕೆ ನಂತವು ಕಾಸ ಒಂದು ರೂಪಾಯಿ ಮಡಿಕೊಳಕ್ಕೂ ಕೊಡಕ್ಕಿಲ್ಲ. ಆಗ್ಲಾರೆ ಹಾಲು ಪಾಲು ಹಾಕತ್ತಿದ್ನ ಡೈರಿಗೆ ಕಾಸಿರೋದು, ಈಗ ಹತ್ಲು ಕಾಸಿಲ್ಲ ಕಣವ. ಏನು ಹೊಸಿ ಹಿಂಸೆ ಆಗಿಲ್ಲ, ಭಾಳ ಹಿಂಸೆ ಆಗ್ಬಿಟ್ಟದೆ ಕಣ್ಕಂಬ್ಲಿ. ಇಲ್ಲಾಂದ್ರೆ ನಿನ್ನ ಕೇಳ್ತಿದ್ನವ ನಾನು, ಬತ್ತಿತ್ತಿಲ್ಲ ನಾನು ಕೇಳಕ್ಕೆ. ಪಾಪ ಹೋದ್ರು ಹೋಲಿ ಅಂತ ನಾನು ನಮ್ಮ ಮಕ್ಳಂಗಲ್ವಾ ಅಂತ. ನಂತ ಒಂದು ರೂಪಾಯಿ ಕಾಸಿಲ್ಲ, ಕೆಲ್ಸಕ್ಕೆ ಪಲ್ಸಕ್ಕೆ ಆಗ್ಲಾರು ಹೋಗೋಣ. ಈಗ ಎಲ್ಲೂ ಹೋಯ್ಕಿವಲ್ಲ, ಆ ದುಡ್ಡು ಬರ್ತದೆ ಮುದ್ಕ್ರ ದುಡ್ಡು ಸಾವಿರದ ಇನ್ನೂರು, ಅದನ್ನು ಮಡಿಕೊಳಕ್ ಕೊಡಕ್ಕಿಲ್ಲ. ಅದನ್ನವೇ ಬಂದ ತಕ್ಷಣ ತಾನೇ ಬ್ಯಾಂಕ್ ತಗ ಬಂದ್ಬಿಡ್ತಾನೆ, ಇಸ್ಕೊಂಡ್ ಮಡಿಕತ್ತಾನೆ ಕಣವ. ಉಣ್ಣೈಕವ ತಿನ್ನೈಕವ ನೀನು ಹಂಗೆ ಇದೀಯ ಅಂದ್ಬಿಟ್ಟು ಏನು ಜೀವ ತೆಗ್ದು ಇಸ್ಕೊತಾನೆ. ಇನ್ನೇನು ಮಾಡಿ ಮಗ ನಾನು ನಾನು ಏನು ಮಾಡನೆ? ಕೊಟ್ಬಿಡವ, ಕೊಡ್ತೀನಿ ಹೋಗಿ. ಏನು ನಿಮ್ಮ ದುಡ್ಡು ನಾವು ಯಾಕವ, ನಮಗೆ ಕಂಡರು ಋಣ ತಿಂದು ಅಭ್ಯಾಸ ಇಲ್ಲ, ಕೊಡ್ತೀನಿ. ಅಯ್ಯಪ್ಪ, ಬೇಕಾದ್ರೆ ಲಕ್ಷ ಕಟ್ಟಲೆ ಸಾಲ ಮಾಡಿರೋರು ಸುಮ್ಮನೆ ಇದ್ಬಿಡ್ತಾರೆ, ಒಂದು ರೂಪಾಯಿ ಎರಡು ರೂಪಾಯಿ ಮಾಡಿರೋರೆ ಸುಮ್ಕಿರಕ್ಕಿಲ್ಲ. ಕೊಡ್ತೀನಿ, ಏನು ಮಡಿಕೊಂಡು ತಿನ್ಕೊಳಕ್ಕಿಲ್ಲ, ಕೊಡ್ತೀನಿ ನಾಳೆ ನಾಡ್ದು. ಇರಕ್ಕಿಲ್ಲ. ಓದಿಯಾ ಓದಿಯವ? ಇಲ್ಲ ಕಣವ, ಇರು ಅಂತ ಅಂದವಳೆ ಕೆಂಪಿ, ಇರ್ತೀನಿ ಇನ್ನು ಎರಡು ದಿವಸ ಒಯ್ಕಿಲ್ಲ ಕತ್ತೆ, ಅಷ್ಟಕ್ಕೆ ಒಂದಿಸ್ಬಿಟ್ಟು ಕೊಟ್ಬಿಡು. ಹಾಂ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, ನಮ್ಗೆ ಯಾರು ಋಣನೂ ಬೇಡ, ಕೊಡ್ತೀನಿ ಕತ್ ಹೋಗಿ. ಅದು ಏನಂಗೆ ಮಾತಾಡ್ತಾ ಇದೀನಿ ನೀನು ಋಣ ಗಿಣ ಅಂತವ? ಅಲ್ಲ ಕಣವ, ಅವತ್ತು ಇಸ್ಕೋಬೇಕಲ್ಲ ನಾನು ಹೇಳ್ನಿವ, ಸರಿ ಇಲ್ಲ ನಿಮ್ಮ ಅಪ್ಪ ಮೊದಲೇ ಇಸ್ಕೊಂಡ್ರು ನೀನು ಲಕ್ಷಣವ ಕೊಟ್ಬಿಡ್ಬೇಕಣವ ನೀನು ಅಂತ ಹೇಳದ್ನ ಹೇಳ್ನಿವ ಹೇಳಿಗ. ಅಲ್ಲ ಇಸ್ಕೊಳಗ ನಗ್ ನಗಿತ ಇಸ್ಕೊತೀರಿ, ಈಗ ಹಿಂಗಂದ್ರೆ ಹೆಂಗೆ ಕಂಬ್ಲಿ ನೀನು? ಆ ಹಿಂಗೆ ಮಾತ್ಕೊಳ್ಳಿ ಹಿಂಗೆ ಬತ್ತಾವಲ್ಲ ನಿನ್ನ ಬಾಯಲ್ಲಿ, ಸರಿ ನಿನ್ನ ಮಾತ್ಕೊಳ್ಳು. ಏ ಅದೇ ಕಣವ, ಮನ್ಸ ಇಸ್ಕೊಂಡಾಗ ಒಂಥರ, ಇದ್ದಾಗ ಒಂಥರ, ಇಲ್ದಾಗ ಒಂಥರ ಇರಬಾರ್ದು. ಅವತ್ತು ಕೊಡಪ್ಪ ಕೊಡಪ್ಪ ನಾಳೆ ಹಿಂಗೆ ಹೋಗಿ ಸಂಜೆ ಹೊತ್ತಿಗೆ ಕಳಿಸ್ತೀನಿ ಅಂತ ಅಂದೆ. ನಿನ್ ತಪ್ಪಿರೋದು ಇಲ್ವೋ, ಇಲ್ಲಾಂದ್ರೆ ಹೇಳ್ಬೇಕಾಗಿತ್ತು ಒಂದು ಎರಡು ತಿಂಗಳು ನಾನು ಕೊಡಕ್ಕಿಲ್ಲ ಕಣಪ್ಪ ಕಾಸಿಲ್ಲ ಅಂತ. ನೀನು ಬಂದು ಹೆಚ್ಚು ಕಮ್ಮಿ ಒಂದು ತಿಂಗಳಾಯ್ತಲ್ಲ, ಒಂದು ಒಂದೂವರೆ ತಿಂಗಳಾಗದೆ ಇನ್ನು ಸುಮ್ಮನಿದ್ದಾರ? ಸಂಜೆ ಹೊತ್ತಿಗೆ ಹಾಕಿಸ್ತೀನಿ ಅಂದ್ಬಿಟ್ಟು ನಮ್ಗೆ ಯಾರೋ ಗೇಕ ಬಂದು ಕೊಟ್ಟರು, ನಮ್ಗೇನು ಗೇಕ ಬಂದು ಕೊಡೋರು ಇದ್ದಾರ? ಯಾರಿದಾರ ನಮ್ಗೆ ಗೇಕ ಬಂದು ಕೊಡೋರು? ಐನೂರು ಸಾವಿರಕ್ಕಿನ್ನ ಲೆಕ್ಕ ಹಾಕ್ನೇಬೇಕು ಇವತ್ತು. ಒಂದು ಒಂದು ರೂಪಾಯಿಗೂ ನಮಗೆ ಅದ್ರ ಬೆಲೆ ಗೊತ್ತು ನಮಗೆ. ಕಳ್ಕೊಳಕ್ಕೆ ನಾವೇನು ಏನು ಬೇಕಾದಂಗೆ ಬಂದದವ ನಮಗೆ? ನಾವೇನು ಕೆಲ್ಸಕ್ಕೆ ಹೋದವು ಕೇಮ್ಗೋದವು ಎಲ್ಲ ಬರೋದ್ರಲ್ಲಿ ಅದೇನೋ ಹೊಸಿ ದುಡ್ಡು ಮಡಿಕೊಂಡು ಬ್ಯಾಂಕಲ್ಲಿ ಇರೋದಕ್ಕೆ ಅಷ್ಟೋ ಇಷ್ಟೋ ಬರೋ ಬಡ್ಡಿಲಿ ಹೆಂಗೋ ಭಂಗ ಮಾಡ್ಕೊ ಹೋಯ್ತೇವಿ. ಆ ಇಪ್ಪತ್ತು ಮಾಡಬೇಕು ಅಂದ್ರೆ ಹೆಂಗದದ ಹೇಳು? ಇಲ್ಲ ಅವ್ರ ಕೆಲ್ಸಕ್ಕೆ ಹೋಯ್ಕಿಲ್ಲ, ಇಲ್ಲ ನಾನು ಹೋಯ್ಕಿಲ್ಲ. ಗೇಕ ಬಂದು ಕೊಡೋರು ಒಂದು ರೂಪಾಯಿ ಯಾರು ತಂದು ಕೊಡಕ್ಕಿಲ್ಲ ನಮಗೆ. ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತದಲ್ವ ಕಂಬ್ಲಿ.
ಕೊಟ್ಟರು ಹೋಗವ, ಇದ್ಯಾಕವ ಹೆಂಗಂತಿ ನೀನು? ಸರಿ ಬಿಡು ನೀನುವೇ. ಅಲ್ಲ, ನೀನು ಒಳ್ಳೆ ಚೆನ್ನಾಗಂತೀಯ ಕಣವ, ಈ ಕೊಡಕ್ಕಿಲ್ಲ ಅನ್ನ ಕೊಡ್ತೀನಿ ಅಂತಾನೆ ಹೇಳ್ತಿರೋದು. ಇನ್ನು ಎರಡು ದಿವಸ ಟೈಮ್ ಕೊಡು, ಕೊಡ್ತೀನಿ. ಏನ್ ತಿನ್ಕೋ ಹೋಯ್ಕಿಲ್ಲ ಕತೆ, ಇನ್ನೊಬ್ರು ಋಣಕ್ಕೆ ಇನ್ನೊಬ್ರು ಇದಕ್ ನಾವು ಹುಟ್ಟಿಲ್ಲ ಕತೆ. ಇಸ್ಕೋಬೇಕಾದ ಇದ್ದಾಗ ಆ ಪ್ರೀತಿ ವಿಶ್ವಾಸ ಕೊಡಕ್ ಬರಕಿಲ್ವಲ್ಲ ಹೇಳು. ಅಯ್ಯೋ ಹೋಗವ, ಯಾರು ಋಣ ತಿನ್ಕೊಂಡು ಹೋಗಿಲ್ಲ ಕತೆ. ಇದೇ ನಿಂಗೆ ಮಾತಾಡಿಯ ನೀನು? ಏನು ಏನ್ ಕೋಟಿಗಟ್ಲೆ ಕೊಟ್ಟಿರೋದಂಗ ಆಡಿವ್ರಿ? ಐನೂರು ರೂಪಾಯಿ ಕೊಟ್ಬಿಟ್ಟೆ ಒಂದ್ ತಿಂಗಳಾಗದ್ ನಿಂತ ಇಸ್ಕೊಳಕ್ಕೆ. ಇನ್ನು ಕೋಟಿ ಕೊಟ್ಬಿಟ್ರೆ ಅದೇ ನಾನು ಹೋಗ್ಬೇಕಾಯ್ತು ನ್ಯಾಣ ಹಾಕೊಳಕ್ಕೆ. ನಿಮ್ಮಂತ ಹಚ್ಕೊಂಡು ಒಂದ್ ಐವತ್ತು ಸಾವಿರ ಎತ್ತವರ್ ಸಾಲ ಮಾಡ್ಕೊಟ್ಬಿಟ್ರೆ ನ್ಯಾಣ ಹಾಕೊಳ್ಳೋದೇ. ಗಂಡುಳು ಗರ್ತಿತ್ತಾವ, ಅತ್ತೆ ಮನೆ ಸೊಸೆರ್ತಾವ, ಸಾಲ ಗಿಲ ಮಾಡ್ಬಿಟ್ಟಿ ನೀನು. ನೀನ್ ಕೊಡಚ್ಚರ್ಕೆ ಮಾತಾಡಿದ್ರೆ ಮಾತಾಡಿದ್ರು ಅಂತಾರೆ. ಇದೇ ನಿಂಗೆ ಅವ ಈಗೇನೀಗ ಕೊಡಕ್ಕಿಲ್ಲ ಅನ್ನ ಕೊಡ್ತೀನಿ ಅಂತಾನೆ ಹೇಳ್ತಾರದಕ್ಕದು. ಹೋಗವ, ಹೋಗು ಹೋಗು ಅಂತೀಯಲ್ಲ, ಏನ್ ತಿನ್ನಕ್ ಗೊತ್ತಿಲ್ಲ. ನಿನ್ ಮನೆ ಮಕ್ಳು ಬಂದಿದ್ದಾನ, ನ್ಯಾಯವಾಗಿ ಮಾತಾಡೋ ಗುರ್ಸಾಟಿ ನೀನ ಸರಿಯಾಗಿ ಗಿಲ್ಸ್ಬಿಟ್ಟಾನು ಮರುವದಿಯ. ಅದೇ ಗೌರವ ಕೊಡ್ತೇನೆ ಅಕ್ಕ, ಗೌರವ ಕೊಟ್ಟು ತಕೊಳತ್ ಕಲಿ ನೀನು. ಮಾತಿದ್ರೆ ಸಾಕು ಹೋಗು ಹೋಗು ಅಂತವಳ. ಏನು ಏಯ್ ಏನ್ ಇವಳು ಮನೆ ಬಾಕ್ಲಿಗೆ ತಿನ್ನಕ್ಕೆ ಉಣ್ಣಕ್ಕೆ ಬಂದಿದ್ದೆ ನಾನು ಆಡ್ಕೊಂಡ್ ಕುಡ್ಸ್ಕೊ ಓಸ್ಕೊ ಮನೆ ಕಳಕ್ಕೆ. ಇದೇ ನಿಂಗ್ ಮಾತಾಡಿರೋ ಕಣೆ. ಇವಾಗ ಈ ಹೊಸಿ ಮಾತಾಡೋದ್ ಕಲಿ ನೀನು. ಅಯ್ಯೋ, ನಾವೆಲ್ಲ ಇವಾಗ ಮಾತಾಡೋ ನಿಮ್ಗೆ ಹೇಳ್ತಾ ಇವಾಗ ಕೊಡ್ತೀನಿ ಅಂತ ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ಜಗಳಕ್ ಬರ್ತೀರಲ್ಲ ನೀವು. ಏನ್ ಸಾಧನ ಸಿಕ್ಕಿದಾನ ಎಲ್ರಿಗೂ? ಹೋಗಮ್ಮ, ಯಾರು ಉಣಕ್ಕೂ ನಾವು ಇಲ್ಲ ಕತೆ. ನೋಡು, ಅವ್ವ ಅಪ್ಪ ಅಂತಿದ್ ಬಾಯಿ ಎಲ್ ಗೊತ್ತ ಕಣೆ ಈಗ. ಅವನೇ ಅಪ್ಪನೇ ಅಂತ ಅದೇ ವಸೂಲಿ ಮಾಡ್ಕೋಬೇಕಾಗಿತ್ತಲ್ಲ, ಅಕ್ಕಂಗಂತಿದೆ. ಈಗ ಯಾಕೆ ಅವ್ವ ಅಪ್ಪ ಮನ್ಸ ಒಂದ್ ಎತ್ತಿರ್ಬೇಕು, ಇಸ್ಕೊಳಕ್ ಹೆಂಗಿರ್ತೀವೋ ಕೊಡೋಗ್ಲು ಹಂಗೆ ಗೊತ್ತಾ? ಆಗ ಎಳ್ಗೆ ಆಗಕ್ಕಾಗೋದು ಯಾವತ್ತಿದ್ರು. ಇಸ್ಕೊಳಾಗ ಗಿಣಿಮಿಣಿ ಅನ್ಕೊಬಿಟ್ಟು ಕೊಡಾಗ ಹಿಂಗೆ ಮಕ ಮಾಡ್ಕೊಂಡು ಕೊಟ್ರ ಅದದ. ಅವತ್ತು ಹೇಳಿ ನೀವು ಅವನು, ನಾನು ಅವತ್ತೇ ಹೇಳ್ದೆ ಇಸ್ಕೊಂಡು ಹೋಯ್ತಾ ಇದೀಯ, ಇಸ್ಕೊಳಕ್ಕಿಂತ ಮುಂಚೆಗೆ ಹೇಳ್ದೆ ಇವ್ನು ಸರಿ ಇಲ್ಲ ನೀ ಇಸ್ಕೊಬೇಡ ಅಂತ. ಓ ಸರಿ ನೀನುವೇ ಅದು ಅದೇನೋ ಅಂತೀರ ಅಂತ ಹಂಗೆ ಆಯ್ತು ಕತೆ. ಅವ ನಿನ್ ಕತೆ ಗೀತೆ ನಮ್ಗೆ ಕೇಳಕ್ ಆಯ್ಕಿರ, ನಾವು ಇಲ್ಲಿ ನಿನ್ ಕತೆ ಕೇಳಕ ಕುತ್ಕೊಳಕ್ ಆಯ್ಕಿರ ಕೆಲಸ ಅದ ನನಗೆ. ಕೊಟ್ಟನು ಹೋಗು. ಏ ನೀವೇ ಸರಿ ಎಲ್ಲ ದುಡ್ಡು ಕೊಟ್ಟಿರೋರು. ಅಯ್ಯವ್ವ, ದೇನ್ ಜನಗಳು, ಅಯ್ಯೋ ಶಿವನೇ ಭಗವಂತ, ಏನ್ ನಾವೇ ಸರಿಯಾ ಕರಮ್ಗಡಿಗಳು? ಏನ್ ಯಾರುವೇ ಇಸ್ಕೊಬಾರ್ದು ಇಸ್ಕೊಬಿಟ್ಟಿದಾನೇನೋ ನಾನು. ಅಯ್ಯ ನಿನ್ ತೊಡ್ಗಲ್ ಬಾಯಲ್ಲಿ ಮುಣ್ಣಾಕನ್ ಹೋಗು. ಅಲ್ಲ ನೋಡಲ್ಲಿ ಯಾವ ಥರ ಆಡಾಳು. ಅಯ್ಯೋ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ. ಅಲ್ಲ ಇಸ್ಕೋಬೇಕಾದ್ರೆ ನಗ್ ನಕ್ವಾಗಿ ಇಸ್ಕೊತವೆ, ಕೊಡಾಗ ಕೊಡಕ್ಕಿಲ್ಲ ಹಿಂಗೆ. ಅಲ್ಲ ನಮ್ಮ ಮನೇಲಿ ಸರಿಯಾಗಿ ಹೇಳ್ತಾನೆ ಅವ್ನು, ಕರೆಕ್ಟಾಗಿ ಅವನೇ. ನಾನೇ ಸರಿಲ್ಲ, ಕೊಡು ಕೊಡು ಅಂತ ಇಸ್ಕೊಟ್ನಲ್ಲ ಅದಕ್ಕೇನೋ. ಅಲ್ಲ ನಮ್ದು ಹತ್ತು ನೂರು, ಅವಳಿಗೆ ಬೆಲೆ ಇಲ್ದವ್ರು ನಮಗ್ ಬೆಲೆ ಇಲ್ವಾ? ಲಕ್ಷ ಕೊಟ್ಟಿರೋದು ಅದು ಇದು ಅಂತಾಳೆ. ಅಲ್ಲ ಮನೆ ಮಕ್ಳಿಗೆ ಬಂದವ್ರು ನಾ ಇತ್ತಾಗ ಬನ್ನಿ ಅನ್ನೋ ಯೋಗ್ಯತೆ ಇಲ್ಲ, ಹೆಂಗ್ ಬೊಗಳ್ತಾಳ ನೋಡು. ಓ ಜಯಕ, ಓ ಚೆನ್ನಾಗಿದ್ಯಾಕ ಬಂದ್ರು, ಇದಕ್ಕೆ ಇಲ್ಲಿ ನಿಂತಿದ್ದೀರಿ? ಇನ್ನೇನ್ ಮಾಡೋದವ? ಅಲ್ಲ ಕನಕ, ತಪ್ಪಾಗಿರ್ಬೇಕು, ಮಕ್ಕೋಗಿ ಉಗಿಸ್ಕೊತೀನಿ. ಅವತ್ತು ಬಂದವಳು ನಮ್ಮ ಮನೇಲಿ ಎರಡು ದಿವಸ ಉಳ್ಕೊಂಡ್ಲು ಕನಕ. ಅಯ್ಯೋ ಉಳ್ಕೊಂಡ್ರು ಉಳ್ಕೊಳ್ಳಿ. ಅಯ್ಯೋ ಸಾವಿತ್ರಕ್ಕನ ಸೊಸೆ, ಸಾವಿತ್ರಕ್ಕ ಹೋದಾಗ ಎಷ್ಟು ಸತಿ ಬಾವಣಿಸಿದ್ಲು ಕರ್ದಿ ಅಂದ್ಬಿಟ್ಟು ನಾನು ಆಸೆಯಿಂದನೇ ಒಂದು ಅರ್ಧ ಕೆಜಿ ಕೋಳಿ ಬಾಟ್ ತರಿಸಿ ಉಣ್ಣಕ್ಕಿಕ್ಕಿ ಬೋಂಡ ಮಾಡ್ಕೊಟ್ಟೆ. ನಮ್ಮ ಮನೇನು ಓಡೋಗಿ ಬೋಂಡ ದೋಸೆ ತಗೊಂಡು ಎಣ್ಣೆ ತಕ ಬಂದ್ರೆ ಬೋಂಡನೂ ಉಯ್ಕೊಟ್ಟೆ ಕನಕ. ಉಂಡು ತಿಂದ್ಲು, ಚೆನ್ನಾಗಿ ಉಂಡ್ಬಿಟ್ಟು ತಿಂದ್ಬಿಟ್ಟು ಬರ್ಬೇಕು ತಾನೆ. ಬರೋ ಹೊತ್ನಲ್ಲಿ ಐನೂರು ರೂಪಾಯಿ ದುಡ್ಡು ಕೊಡಪ್ಪ ಅಂತ ಕೇಳಿದ್ಲು ನಿಮ್ಮ ರಾಮಣ್ಣನ. ಅವರು ಕೊಡಕ್ಕಿಲ್ಲ ಗೊತ್ತಲ್ಲ ನಿಮಗೆ, ದುಡ್ಡು ಕಾಸು ವಿಷಯ ಅದಲ್ಲ ಬಿಚ್ಚಕ್ಕಿಲ್ಲ.
ಆಗ ನಾನು ಅಯ್ಯೋ ಕೊಡಿ ಅತ್ತಾಗಿ ಕೊಡ್ತಾಳಂತೆ. ಅವಳು ಅಂದಿದ್ದೇನು ಗೊತ್ತಾ, ಇಲ್ಲಿಂದ ಹೋಗಿ ಹೋದ ತಕ್ಷಣ ಚಿನ್ನು ಫೋನಿಂದ ಹಾಕಿಸ್ತೀನಿ ಅಂದ್ಬಿಟ್ಟು ಅಂಗಡಿಯವ್ರ ನಂಬರ್ನು ಇಸ್ಕೊ ಬಂದ್ಲು. ನಮ್ಮ ತಾಯಿನ ದೊಡ್ಡ ಫೋನ್ ಇದ್ದದ, ಸಣ್ಣ ಫೋನ್ ಅಲ್ವಾ, ನಂಬರ ಇಸ್ಕೊಟ್ಟೆ. ಆ, ಹಾಕವ ಈ ನಂಬರ್ಗೆ ನಾವು ಇಸ್ಕೊತೀವಿ ಅಂಗಡಿ ಅಂತವು ಅಂತ. ಬೇಕಾ ಸಾಮಾನು ಸರಂಜಿ ಏನೋ ತಗೋತೀವಿ, ಬೇಕಾದ್ರೆ ಕೊಟ್ರೆ ಕಾಸನ್ನ ಇಸ್ಕೊತೀವಿ. ಅಲ್ಲ ಹಾಕ್ಸು ಅಂತ ಹೇಳಿದ್ರೆ ಮಗ, ಹೇಳಿದ್ರೆ ಅಕ್ಕ ಆ, ಬಂದ್ಲ. ಬಂದ್ಮೇಲೆ ಇನ್ನು ಫೋನ್ ಮಾಡ್ರೆ ಫೋನ್ ಎತ್ತಕಿಲ್ಲ ಕಣಕ. ಆ ಸುಮಾರು ದಿವಸ ಆದ್ಮೇಲೆ ಎತ್ತಿದ್ಲು. ಕೊಡ್ತೀನಿ ತಂದೆ ಅಂದ್ಮೇಲೆ ಕೊಡ್ಬೇಕಲ್ವಾ? ಒಂದುವರೆ ತಿಂಗಳ ಬತ್ತು, ಇನ್ನೂ ಇವಳು ದುಡ್ಡು ತಂದು ಕೊಡ್ನಿವಲಕ್ಕ. ಅವನು ನಂಗೆ ನೀರು ಕುಡಿಯಕ್ಕೆ ಬಿಡ್ತಾಯಿಲ್ಲ, ಇಟ್ಟು ಉಣಕ್ಕೆ ಬಿಡ್ತಾಯಿಲ್ಲ ಮನೆ ಒಳಗೆ. ಹಂಗೆಲ್ಲ ಇದು ಮಾಡ್ತಾವನು ಗೊತ್ತಾ ನಮ್ಮ ಮನೇನು. ನಿನಗೆ ಗೊತ್ತಲ್ಲ ಅವ್ರ ಬುದ್ಧಿ ಹಂಗೆ ಅಂದ್ಬಿಟ್ಟು. ಆ, ಹಿಂಗೆ ಬುದ್ಧಿ ಕಲಿಯೋದಿವಳು. ಈ ಕೇಳಕ್ ಬಂದ್ರೆ ಎಂತ ದಿಮಾಕನ್ ಮಾತಾಡ್ಕೊಂಡು ಹೋಯ್ತಾಳು ಗೊತ್ತಾ? ಹಿಂಗ ಸಾವಿತ್ರಕ್ಕ, ನಾವೇ ಸರಿ ಕರ್ಮಗಡಿಗಳು ಕೊಟ್ಟಿದ್ದೆ ತಪ್ಪಾಯ್ತಾ? ಮಾಡಕ್ಕೆ ಕೆಲಸ ಇದ್ದಿಲ್ಲ ಯಾಕೆ ಕೊಟ್ರಿ ಅವಳಿಗೆ? ಕೊಟ್ಟಾಳ ಅವಳು, ಕೊಟ್ಟಿರೋದು ಕೊಟ್ಟಾಳಕ್ಕ ಅವಳು. ಕೊಟ್ಟಿರೋ ಋಣ ತೀರಿಸ್ಬೇಕು ಅನ್ನೋದು ಅವಳು ಮುನ್ಸಲು ಇಲ್ಲ. ಅವಳು ಬಂಡ ಮುಂಡೆ ಬಂಡ ಮುಂಡೆ ಅವಳು, ಅವಳು ಕೊಟ್ಟಂಗಾಯ್ತಾ ಅವಳು. ಅಯ್ಯ ಮಾಡಕ್ಕೆ ಕೆಲಸ ಇಲ್ಲ. ಅಲ್ಲ ಕನಕ, ನನಗೆ ಕ್ವಾಪತ್ಬಿಡ್ತು. ಹೆಂಗ್ ಹೆಂಗ್ ಮಾತಾಡ್ತಾಳೆ ಗೊತ್ತಕ್ಕ. ಕೊಡ್ದರೆ ಬುಟ್ಟನಕ ನನ್ನ ನಾನೇ ಕೊಡ್ಬೇಕಾಯ್ತದೆ ಕನಕ. ಅಯ್ಯೋ ಬಕ ಬಾ, ಇದ್ಬಿಟ್ಟು ಇಸ್ಕೊಂಡು ಹೋಗುವಂತೆ, ಒಂದ್ ನಾಲ್ಕು ದಿವಸ ಇರುವಂತೆ. ಅಯ್ಯೋ ಕಾರ್ಮ ಕನವ, ಇದ್ಯಾವ ಹಣೆ ಬರಂದ್ರ ಸಾವಿತ್ರಕ್ಕ, ಹಿಂಗು ಬಂಡ್ ಬಿದ್ದದರ ಮುನ್ಸ ಬೀಳ್ತೀರಿ ಅನ್ಬಿಟ್ಟು. ಹುಟ್ಟು ಬಂಡಿ ಕನಕ, ಹುಟ್ಟು ಬಂಡಿ ಏನಂದ್ಲು ಅನು. ಹ್ಮ್ ಹಿಂಗ ಆಗ್ಬಿಟ್ರೆ ಮನೆ ಉದ್ದಾರಕಂದ್ ಬಿಡವ. ಅಯ್ಯಪ್ಪ ದೇವ್ರೇ ಭಗವಂತ. ಬಕ ಬವಳಿಕೆ. ಹ್ಮ್ ಏನೋ ಮದ್ವೆ ಆದ್ನಂತಲ್ಲಕ್ಕ ನಿನ್ ಮಗ. ಹ್ಮ್ ಚೆನ್ನಾಗಿರಲ್ ಸಾಸೆ. ಹ್ಞೂ ಚೆನ್ನಾಗಲ್ಲ, ಬಾ ನೋಡ್ವೆ ಬಕ. ಆ, ಬಾ, ಟೀ ಕಾಯಿಸಿಸ್ಕೊಟ್ಟನು ಬಾ, ಅಡ್ಗೆ ಮಾಡಿಸ್ತೀನಿ, ಊಟ ಮಾಡಿವಂತೆ. ಅಯ್ಯೋ ಸುಮ್ಮನಿರಕ್ಕ, ಬತ್ತೀನಿ ಸುಮ್ಕಿರು. ಮನೆ ತಾವು ಕೆಂಪಿ ಬೋವ ಅಂತ ಅಂದವಳೆ ಕತೆ. ಅಡ್ಬಿಗ್ರು ಬಿಕೆಮ್ನು ಮನೆ ತಾವಿದ್ರು. ಬರ್ಬೇಕಾದ್ರೆ ಓಡರ್ ತಕ ಹೋಗಿದೆ, ಆಮೇಲೆ ಬೋವ ಅಂತ ಅಂದವಳೆ. ಬತ್ತೀನಿ ಸುಮ್ಕಿ ಸಾವಿತ್ರಕ್ಕ. ಅದಕ್ಕೆ ನಿಮ್ಮ ಮನೆಗಳಿಗೆ ಬಂದ್ಬಿಡ್ತೀವಿ ಅಂತ ಗಾಡಿರ ಹೋಗುವ ಆಯ್ತು ನೋಡ್ತೀನಿ ಅದು ಹೆಂಗೋದಿಯೇ. ಹೋಗ್ಬಿಡಕ್ಕ ನೀನು, ಹೋದ್ರು ಮಾತ್ರ ಇನ್ಯಾವ ಕಾಲಕ್ಕೂ ನಿಮ್ಮ ಮನೆಗೆ ಬಂದ್ರು ಕೇಳು ನಾನು. ಸರಿ ನಡಿಯಕ್ಕ, ಆಯ್ತು ನಡಿ. ಅಯ್ಯೋ ನಡಿಯಕ್ಕ ಆಯ್ತು ನೋಡಕ್ಕ, ನೀನಾಗಿರೋದಕ್ಕೆ ಇಷ್ಟು ಭಾವನೆ ಮಾಡಿ ಮನೆ ಒಳಗೆ ಕರಿತಾ ಇದೀಯೇ. ಅವಳು ನಿನ್ ಸೊಸೆಯೇ ಇತ್ತಾಗ ಬಾ ಹೂವ ಅಂತ ಅನ್ನಿಲ್ವಲ್ಲ? ಹ್ಞೂ ಅಂತಾಳವಳು. ಅವಳು ಎತ್ತಿಲ್ ಬಾಯಲ್ಲಿ ಮುನ್ನಾಕ ಅವಳು ಅದನ್ನು ಕಲ್ತಿದ್ದಾಳ ಬಾ ಒಳಿಕೆ. ಅವಳದೊಂದು ಮಾತು ಅನ್ವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.